ಆಯಾಸ ಆಗಿ
ಆಯಾಸ ಏ ತಾಜಿಮ ಕೊಟ್ಟ ಕೂಡ್ರಸಿ ಬಿಟ್ಟಾಳ ಇಲ್ರಿ ಆಕಿ
ಏ ತುಸುವಾಗಿ ಆಯಾಸ ಆಗಿ ಆಗ ಆಗಿ ಆಗ
ಪಂಚ ಪಕ್ವಾನ ಅಡಿಗೆಯ ಮಾಡ್ಯಾಳು.
ಏನ್ ಮಾಡ್ತಾಳ ತಾಯಿ?
ಏ ಸಕ್ಕರಿ ಶಾವಿಗೆ
ಪಾಯಸ.
ಏ ಮೂರು ಮಂದಿಗಕಿ ಎಡಿಯ ಬಡಶಾಳ ಉಣಬೇಕಂತ.
ಒಂದು ಜಗದೀಶ
ಏ ಮೂರು ಮಂದಿಗಕಿ ಎಡಿಯ ಬಡಶಾಳ ಜಗದೇಶ.
ಏ ಉಣಬೇಕಂದು ಆಯೇಷ
ನಿಸಂಗಾಗಿ ನೀಡಂದ್ರ ಅನಸೂಯ
ಆಗ ಅವಾಗ ಏನೈತ್ರವ?
ಕಳದಿಟ್ಟಾಳ ಸಿರಿಯ ಕೋಪಾಸ.
ಕೋಪಾಸ
ಏ ಸಿಟ್ಟಿಗೇರಿ ಅಕಿ ಅಮೃತ ಸುರ್ವ್ಯಾಳ ಒಂದೊಂದ
ಆಗ್ಯಾವ ಸಣ್ಣ ಕೋಸ ಆಗ್ಯಾರ ಸಣ್ಣ ಕೋಸ ಆಗಿ ಆಗ ಆಗಿ ಆಗ
ಇವ್ರ ಒಬ್ಬ ಬರಾಗ್ಯಾರ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರ್ವ್ಯಾಳ
ಒಂದೊಂದಾಗ್ಯಾವ ಸಣ್ಣ ಕೋಸ
ಮೂರು ಮಂದಿ ಆಗ್ಯಾರ ಅಲ್ಲಿ
ಸಣ್ಣ ಕೂಸ ಆಗಿ ಆಗ ಆಗಿ ಆಗ
ಕೂಸಾಗಿ ಅಲ್ಲಿ ಏಸ ದಿನ.
ಏದು ಹೇಳ ಬಂದ
ಏ ನಿನ್ನ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ಬಂತ.
ನಿನಗ ಬಂತ ಬಾಳ ವನವಾಸ ಆಗಿ ಆಗ ಆಗಿ ಆಗ
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೇನ ನಿನಗ ವನವೇಸ.
ನಿನಗ ಬಂತ ಬಾಳ ವನವೇಶ ಆಗಿ ಆಗ ಆಗಿ ಆಗ
ಇಲ್ಲಿಗೆ ಯಾಕ ಬಂದೆವು ಮೂಳ ನಿನ್ನ ಕರ್ಕೊಂಡ ಬತ್ತ
ಬಂತು ಕಾಳ ಆಗಿ ಆಗ ಆಗಿ ಆಗ
ಸುಳ್ಳ ದುಡ್ಕೊಂಡಿರೋಗೋ ಮಡ್ಡಿ ಮಾಳ ನಿನ್ನ ಮಾರಿಗೆ ಬಡ್ದೇವ
ಮುಳ್ಳ ಆಗಿ ಆಗ ಆಗಿ ಆಗ
ಬನ್ನೂರ ಊರ ನಿವಳ ಅಲ್ಲಿ ನಾಗೇಶ ಅವ್ರ ಮ್ಯಾಳ.
ಮ್ಯಾಳ ಆಗಿ ಆಗ ಆಗಿ ಆಗ
ಹೊತ್ತಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತಾನು.
ಯಾರು? ಹೌದುವ.
ಬೆಳಕ ಬಿದ್ದಂಗ ಚಂದ್ರಮ ಜ್ಯೋತಿ.
ಏ ನಿರಾಕಾರ ನಿರಗುಣದ ಆಚೆ ಆದಿಶಕ್ತಿ
ನಿರಾಕಾರ ನಿರ್ಗುಣದ ಆಚೆ ಕಡೆ ಆಗೆ ಆಗ ಆಗೆ ಆಗ
ಆ ಮತ್ತ ಇದು ಅಲ್ಲದೇವ, ನಿಮ್ಮ ದೇವಿಗೆ ಹದಿನೆಂಟು ಕೈಗಳು ಹೆಂಗ ಬಂದು, ಮತ್ತು ಒಂದೊಂದು ಏನದಾವ ತಾವು ವಸ್ತ್ರಗಳು ಅತ್ತ ಅವು ಅಲ್ಲಿದ ನೋಡ.
ಹಾ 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 ಹೆಂಗ ಬಂದು ಹಾ ಏನ ಶಸ್ತ್ರಗಳ ಅವನ್ ತೆಗೆದು ಬೇರೆ ಐತಿ ಹೇಳಿ ವಸ್ತ್ರಾಪಕೊಳತ ನಾವು.
ಯಾರು ಆ ಸೂರ್ಯನ ಮಾಸ್ತರ ವಸ್ತ್ರ ಎಲ್ಲಿ ತಂದು ಎದಕ್ಕತ್ತಾರ ವಸ್ತ್ರ?
ಸೂರ್ಯನ ಮಾಸ್ತರ ವಸ್ತ್ರ ಅಂದ್ರ ಉಡುವಂತ ಅರಿವಿಗೆ ವಸ್ತ್ರ, ಕೈಯಾಗ ಹಿಡಿಯುವಂತ ರುಮಾಲಕ ವಸ್ತ್ರ.
ಹೌದು ಹೌದು.
ಶಸ್ತ್ರ ಅಂತಾರ ಎದಕ್ಕ?
ಎದಕ್ಕ?
ತಲವಾರ್ ಆಗಲಿ, ತ್ರಿಶೂಲ ಆಗಲಿ, ಕೈ ಒಳಗೆ ಕೊಡ್ಲಿ ಆಗಲಿ, ಚಕ್ರ ಆಗಲಿ, ಇವೆಲ್ಲ ಶಸ್ತ್ರ.
ಹೌದು, ಚಕ್ರ ಆಗ್ಲಿ, ಶಂಕ ಆಗ್ಲಿ. ಹೌದು ಹೌದು
ವಸ್ತ್ರ ಬೇರೆ, ಶಸ್ತ್ರ ಬೇರೆ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನ್ ಹೇಳ್ತಾನು?
ಎಲ್ಲ ನನ್ನಿಂದ ಆಗೈತಿ ನೀ ಅಂತ ಹೇಳತ್ತೀರಿ.
ಹೌದಾ?
ಅದಕ್ಕೆ ಕವಿಗಳು ಏನು ಕೇಳ್ತಾರೋ ಮತ್ತೆ ಮೇಲಾಕಿ ದೈವಕ್ಕ ಏನ ತಿಳಿಸ್ಬೇಕಾಗ್ಯದಪ್ಪ ಅಂದ್ರೆ,
ಏನಂತೀವ? ಏನಂತ್ರಿವ?
ಈ ನಮ್ಮ ಯಾವ ಧುಳಿ ಮಹಾ ಮಹಾಕಾ ಮಹಾಂಕಾಳೇಶ್ವರ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ದೈವ ಕೂಡಿರಿಪ್ಪ ಅಂತಂದ್ರೆ ಏನ್ ಮಾಡ್ಲಕತ್ಯಾರ ಅಲ್ಲಿ ಗುಡಿ ಮುಂದ?
ಹೌದು. ಹಾ, ಕುಡಿಯಾರಲ್ಲ ಏನ್ ಮಾಡ್ತಾರೇವ?
ಪಟ್ಟಿ ಬರ್ಕೊಲಕತ್ಯಾರ.
ಹಾ, ಕಮಿಟಿ ಅವ್ರು ಅದಾರಲ್ಲ.
ಕಮಿಟಿಯವರ ಪಟ್ಟಿ ಬರ್ಕೊಲತ್ಯಾರು. ದಯವಿಟ್ಟು ಈ ಜಾತ್ರೆ ಕೇತ್ರಿ ಯಾಕೆ ಮಾಡ್ತಾರೆ ಹೇಳ್ರಿ?
ಹಾ, ಯಾಕ್ರಿ?
ಮನುಷ್ಯನಲ್ಲಿ ಅರು ಅನ್ನುವಂಥದ್ದು ಮರು ಆಗಿರ್ತೈತಿ.
ಹೌದು ಹೌದು.
ಸಂಸಾರ ಜಿನಗಾನಿ ಒಳಗ ಬಡದಾಡಿ ಅರು ಮರು ಆಗಿರ್ತೈತಿ.
ಹಾ ಹೌದು.
ಅದೇ ಮರು ಆದೇದ ಅರು ಹೊಳ್ಳಿ ಅರು ಆಗ್ಲಿ ಅಂತ ಹೇಳಿ ಜಾತ್ರೆ ಕೇತ್ರಿ ಇಡ್ಬೇಕಾಗೈತಿ.
ಹಾ ಹೌದು ಹೌದಿವ.
ಹಾ, ದಾನ ಧರ್ಮ ಮಾಡ್ಬೇಕಾಗೈತಿ.
ಹೌದು, ಮಾಡ್ಬೇಕಲ್ಲ.
ಅಲ್ಲಿ ಪಟ್ಟಿ ಬರ್ಕೊಲತ್ಯಾರು. ದಯವಿಟ್ಟು ತಮ್ಮ ತ್ಯಾಕ ಎಷ್ಟ ಇಂದ ಹತ್ತಾಗ್ಲಿ, ಇಪ್ಪತ್ತಾಗ್ಲಿ, ನೂರ ಆಗ್ಲಿ, ದೀಡ್ಸೆ ಆಗ್ಲಿ, ದೋನ್ಸೆ ಆಗ್ಲಿ ಹೋಗಿ ಪಟ್ಟಿ ಬರ್ಸ್ಬೇಕಾಗಿ ಮೊದಲ ನಮ್ಮ ಕಡೆ ಕಳಕಳಿ ವಿನಂತಿ.
ಹಾ ಹೌದು ಹೌದಿವ.
ನಮಗ ಬಕ್ಷಿಸ್ ಕೊಡ್ಲಿಕ್ಕೂ ಅಟ್ಟ ಹೋದಿತ್ತ ಕರೆ ಎಷ್ಟೋ ಹೊರಗಿನ ಭಾಳ ದೂರಿಂದ ದೂರಿಂದ ಬಂದಿ ಬಂದದರಿ.
ಹಾ, ವಾದಿತ್ತ. ಹೌದಲ್ಲ.
ಬ್ಯಾರೆ ಕರೆ ಬ್ಯಾರೆ ಬೇರೆ ಊರಾಗಿಂದ ಭಕ್ತರ ಬಂದಾರೆ.
ಏ ಭಾಳ ದೂರ ಮಂದಿ ಬಂದ. ಹೌದು ಹೌದು.
ನೀವು ಪಟ್ಟಿ ಕೊಟ್ರಿಪ್ಪ ಅಂತಂದ್ರ ಅವರಿಗೆ ಅಡಿಗೆ ಮಾಡಿ ಹಾಕ್ಲಕ್ಕ ಅನ್ನ ದಾಸೋಹಕ್ಕೆ ಒಂದು ಸಹಾಯ ಆಗ್ತೈತಿ.
ಆಗ್ತೈತ್ರಲ್ಲ.
ನೀವು ದಯವಿಟ್ಟು ಅಲ್ಲಿ ಪಟ್ಟಿ ಬರ್ಸ್ಬೇಕಾಗಿ ಕಳಕಳಿ ವಿನಂತಿ.
ಹೌದು.
ಅದಕ್ಕೆ ಈಗೇನು ಹೇಳತ್ಯಾರು?
ಈಗ ಏನ್ ಹೇಳ್ತಾರಿವ?
ಅದಕ್ಕೆ ಕವಿಗಳು ಹೇಳ್ತಾರಪ್ಪ, ಒಟ್ಟ ನಿನ್ನಿಂದ ಏನಾಗಿಲ್ಲ, ಎಲ್ಲ ನನ್ನಿಂದ ಆಗೈತೆ ತಾವು ಹೇಳ್ಕೊತ ಬಂದಾನು.
ಏನಂತ ಹೇಳ್ತಾರೀ? ಹೇಳ್ತಾನ, ಸುಮ್ಮ ಹೇಳ್ತಾನ.
ಅದಕ್ಕೆ ನಾವೇನ್ ಹೇಳ್ಬೇಕಾಗೈತಿ?
ಹೇಳ್ರಿ ಅವಂಗ ಸುನಾಳದ ಅವಂಗ ಸರಿಯಾಗಿ.
ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ ಹುಡುಗ ನೀ ನೋಡಿಯಲ್ಲ, ಗಡಿಗೆ ನಡಿಗೆ ಹೊಂಡದ ಜಗವೆಲ್ಲ.
ಜಗವೆಲ್ಲ ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆ ನಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ಯ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆ ನಡಿಗೆ ಉಂಡದು ಕೇವಲ, ಗಡಿಗೆ ನಡಿಗೆ ಉಂಡದು ತ್ರಿಶೂಲ.
ಉಂಡದ ತ್ರಿಶೂಲ. ಹೌದಪ್ಪ.
ಗಡಿಗೆ ನಡಿಗೆ ಉಂಡದ
ದಾದ ಕೇವಲ ಗಡಿಗೆ ನಡಿಗೆ ಉಂಡದ
ನಡಿಗೆ ಉಂಡದ ತ್ರಿಶೂಲ.
ಹೌದಲ್ಲ.
ಏ ವಿಷ್ಣು ಹೊತ್ತನೋ ಗಡಿಗೆ ಬಂಡ ಬ್ರಹ್ಮ ನಾಲಿಗೆ ಗಡಿಗೆ ಕೊಂಡಲ.
ಗಡಿಗೆ ಪಾಂಡೋಲ ಕೊಂಡಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ. ಈ ಗಡಿಗೆ ನಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುದುಡ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ
ಇಲ್ಲ, ಗಡಿಗೆ ಬೆಟ್ಟ ಯಾರ ಹೊಟ್ಟೆ ಇಲ್ಲ.
ಹುಡುಗಿ ಗಡಿಗೆ ಯಾರು ಬಿಟ್ಟ ಗಡಿಗೆ ಬಿಟ್ಟ ಯಾವ.
ಬಿಟ್ಟೇ ಇಲ್ಲ, ಯಾರು ಹೊಟ್ಟೆ ಇಲ್ಲ. ಹೌದ,
ಏ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೆ, ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ.
ಇಲ್ಲ, ಹೊರಗ ಹೊಂಟಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿ, ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಗಡಿಗೆ ಅಡಿಗೆ ಉಂಡದು ಜಗವೆಲ್ಲ. ಈ ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಲ್ಲ. ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮನೇ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ.
ಇದೇ ಗಡಿಗ್ಯಾಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಕಾಂಡ.
ಎಲ್ಲ ಇದೆ ಗಡಿಗೆ ಐತಿ ದಶಕಂಡ ಎಲ್ಲ. ಹಾ,
ಇದೇ ಗಡಿಗ್ಯಾಗೈತಿ ನವ ಕಾಂಡವೆಲ್ಲ, ಇದೇ ಗಡಿಗ್ಯಾಗೈತಿ ದಶಕಾಂಡವೆಲ್ಲ.
ಕಂಡ ಎಲ್ಲ ಇದೆ ಗಡಿಗೆ ಐತಿ ದಶಕಂಡ ಎಲ್ಲ.
ಏ ಇದೇ ಗಡಿಗ್ಯಾಗೈತಿ ಪಿಂಡದ ಮೂಲ, ಇದೇ ಗಡಿಗ್ಯಾಗೈತಿ ಬ್ರಹ್ಮಾಂಡವೆಲ್ಲ.
ಅಲ್ಲ ಎಲ್ಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಗಡಿಗೆನ ಅಡಿಗೆ ಉಂಡದ ಜಗವೆಲ್ಲ, ಈ ಹುಡುಗಿಯ ಅಡಿಗೆ ಉಂಡದು ಜಗವೆಲ್ಲ, ತಮ್ಮ ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ, ಹುಡುಗ ನೀ ನೋಡಿಯಲ್ಲ ಗಡಿಗೆನ ಅಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಏನ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ಮಗ
ಇದೇ ಗಡಿಗೆ ಆಗೈತಿ ಧರಿಯಲ್ಲ.
ಎಲ್ಲ ಇದೆ ಬರೀಪ.
ಹಾ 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 ಅದೇ ರೀತಿಯಾಗಿ ಶ್ರೀಮಂತ ಕಕ್ಕ ಅವರು ಏನಂದ್ರಿಪ್ಪ ಅಮೋಜಿರಿ ಅಮೋಗಿ ಅವರು ಸಾಕಿ ನಮ್ಮ ಕರ್ಜಗಿ ಗ್ರಾಮದವರು.
ಹೌದೇವ.
ಹೆಚ್ಚು ಕಮ್ಮಿ ಭಾಳ ದಿವಸ ಆಯ್ತ್ರಿಪ್ಪ ಕಾರ್ಯಕ್ರಮ ಹೇಳ್ಬೇಕಂತೇಳಿ ಅವರೆಲ್ಲ ಗಂಟು ಬಿದ್ದಾರ ಕರೆ.
ಮತ್ತು ಬಂದಾರ.
ಏನಂತ ಹೇಳಿ ನೂರ ಹದಿನೈದು ರೂಪಾಯಿ ಕೊಟ್ಟಾರಿಪ್ಪ.
ಏನಂತ ತಂಗಿ? ನಮ್ಮೂರಿಗೆ ನೀ ಯಾವತ್ತು ಬರ್ಬೇಕಂತ ಹೇಳ್ತಾರೋ ನಾವ್ರೆ ಖಾಲಿ ಇಲ್ಲ.
ಬರ್ಬೇಕಂತ ಅವ್ರು ಹೇಳ್ತಾರೋ ಖರೆ, ನಾವ್ರಿ ಅವ್ರು ಹೇಳೋ ಟೈಮ್ದಾಗ ನಾವು ಖಾಲಿ ಇರಂಗಿಲ್ಲ, ಹಂಗಾಗ್ಲತ್ತೈತಿ.
ಹಾ, ಹಿಂಗೈತೆ.
ಅದಕ್ಕೆ ನೂರ ಹದಿನೈದು ರೂಪಾಯಿ ಕೊಟ್ಟಾರ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬಾ ಬಾರಿಗಿದ್ದೀನಿ.
ಅಚ್ಚೆಗಾಂವ್ ಭಜನೆ ಮಾಸ್ತರ್.
ಅದೇ ರೀತಿಯಾಗಿ ಅಚ್ಚೇಗಾಂವ್ ಗ್ರಾಮದ ಭಜನಾದ ಮಾಸ್ತರ್ ಆದಂಥವ್ರು ಇವರಾದ್ರೂ ಈ ಕಲೆಗೆ ಬೆಲೆ ಕೊಟ್ಟು ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಅದರ ತುಂಬಾ ಆಭಾರಿಗಿದ್ದೀನಿ.
ಹೊಲಗ ತಂಗಿ.
ಅತಿ ಆನಂದ ಬರಿತಾರಾಗಿ ಈಗ ನಡಿಗೆ ಉಂಡದು ಜಗವೆಲ್ಲ ತಮ್ಮ ನೀ ನೋಡಿಯಲ್ಲ, ಗಡಿಗೆ ನಡಿಗೆ ಉಂಡದು ಜಗವೆಲ್ಲ.
ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ ನನ್ನ ಮೊಮ್ಮಗಿಗಿಲ್ಲ,
ಮಗ
ಹಾ ಅವ ಇವನ್ ಅವಂಗ ಹೆಂಗ್ ತಿಳೈತಿ ಇವನ್ ಹೆಸರು?
ಇವು ಮುತ್ತೆ ಆಗ್ಯಾನ. ಮುತ್ತೆ ಅಂದ ಹೆಂಗ, ಐದ್ ಹೆಂಗ?
ಹಾ, ಇವನ್ ಹೆಸರು
ಈ ನನ್ನ ಮೊಮ್ಮಗಂದು ಮುತ್ತು ಮುತ್ತು ರಾಜ, ರಾಜನ ಮಗ ರಾಜ ಆಗಿ ಉಳ್ದ ನಾವು.
ಇವ್ ಮುತ್ತು.
ಮುತ್ಯ ನಾನು ನೀ ಸಿಟ್ಟಿಗೆ ಈ ಕಡೆ ಚುಚ್ಚಬೇಡ ನೀ, ನನ್ ಗುರ್ತಾಗ್ತೈತಿ ಮಕ್ಕಳ್ರೆ. ಈ ಮುತ್ಯ
ಇದೇ ಗಡಿಗೆ ಆಗೈತಿ ನವಕಾಂಡವೆಲ್ಲ, ಇದೇ ಗಡಿಗೆ ಆಗೈತಿ ದಶಕಾಂಡವೆಲ್ಲ,
ಎಲ್ಲ ಇದೆ ಗಡಿಗೆ ಆಗೈತಿ ದಶಗಣ ಎಲ್ಲ. ಹೌದ,
ಇದೇ ಗಡಿಗೆ ಆಗೈತಿ ನವಕಾಂಡವೆಲ್ಲ, ಇದೇ ಗಡಿಗೆ ದಶಕಾಂಡವೆಲ್ಲ.
ಎಲ್ಲ ಇದೆ ಗಡಿಗೆ ಆಗೈತಿ ದಶಗಣ ಎಲ್ಲ. ಹೌದವ.
ಏ ಇದೇ ಗಡಿಗೆ ಆಗೈತಿ ಪಿಂಡದ ಮೂಲ, ಇದೇ ಗಡಿಗೆ ಆಗೈತಿ ಬ್ರಹ್ಮಾಂಡವೆಲ್ಲ.
ಎಲ್ಲ ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ತಮ್ಮ ನೀ ನೋಡಲಿಲ್ಲ, ಗಡಿಗೆ ಉಂಡಾದ ಜಗವೆಲ್ಲ.
ನಡಿಗೆ
ಮುತ್ತ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡಾದ ಜಗವೆಲ್ಲ.
ಆ
ಇದೇ ಗಡಿಗ್ಯಾಗೈತಿ ಈ ದರಿಯಲ್ಲ, ಇದೇ ಗಡಿಗ್ಯಾಗೈತಿ ಈ ಗಿರಿಯಲ್ಲ,
ಎಲ್ಲ ಇದೇ ಗಡಿಗೆ ಎಲ್ಲ. ಹೌದ.
ಇದೇ ಗಡಿಗ್ಯಾಗೈತಿ ಈ ಧರಿಯಲ್ಲ, ಇದೇ ಗಡಿಗ್ಯಾಗೈತಿ ಈ ಗಿರಿಯಲ್ಲ.
ಎಲ್ಲ ಇದೇ ಗಡಿಯಾಗೈತಿ ಹೌದ.
ಏ ಇದೇ ಗಡಿಯಾಗೈತಿ ಸಾವಳಗಿ ದಸ್ತಗೀರ ಕುಡ್ದೋ ಗಡಿಗೆ ನ್ಯಾಂಜ.
ಸಾವಳಿಗೆ ಸ್ಥಳ ಅಂಜಲ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿ ತಮ್ಮ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಹುಡುಗ ನೀ ನೋಡಲಿಲ್ಲ, ಗಡಿಗೆ ನಡಿಗೆ ಉಂಡದ ಜಗವೆಲ್ಲ. ಆ.